ಅಕ್ಕ ನೋಡೆ, ನಮಗೆ ತಿರುಗಿಸೋ ಬರ್ತಾನಲ್ಲ, ನಮಗೆ ತಿರುಗಿಸಿ ಎರಡೇಟು ಒದ್ದೇ ಬಿಟ್ಟ. ಏನು ಮಾಡೋಣ ಹೇಳಿ ಇವಾಗ? ಅವನು ಜೋರಾಗ್ತಾನೆ ಕಣೆ, ಏನು ಮಾಡೋಣ? ಮತ್ತು ಅವನು ಜೋರಾದರೆ ಏನು ಮಾಡೋಕ್ಕೂ ಆಗಲ್ಲ. ನಾವು ಅವನ್ನ ಹೆಂಗನ ಮಾಡಿ ನಾವು ಹೇಳ್ದಂಗೆ ಕೇಳ್ಕೊಂಡು ಇಕ್ಕ್ಯಮನ ಅಂದ್ಕೊಂಡ್ರೆ ಅವನು ನಾವು ಅದ್ದಿಸ್ಕೊಂಬ್ಲಿಲ್ಲ. ನಾವು ಅದ್ದಿದ್ದು ಅದ್ದಿಸ್ಕೊಂಡು ನಮಗೆ ತಿರ್ಗಿಸ್ಕೊಟ್ಬಿಟ್ಟ. ಏನು ಮಾಡೋಣ, ತಿರುಗಿಸಿ ಎರಡೇಟು ಹೊಡೆದೇ ಬಿಟ್ಟ. ಏನು ಮಾಡೋಕ್ಕಾಗಲ್ಲ. ಇಲ್ಲಿ ನೋಡಿ, ಸುಮ್ಮನೆ ನಾವು ಒಂದು ನಿರ್ಧಾರಕ್ಕೆ ಬರೋಣ. ಇವಾಗ ಒಳ್ಳೆ ಮಾತನ್ನ ಮಾತಾಡಿ ಇವಾಗ ನಾವೇನಾದರೂ ಒಂದು ಒಳ್ಳೆ ರೀತಿಗೆ ರಾಜಿ ಆಗೋದು ನೋಡೋಣ. ಅಷ್ಟೇ. ಇವಾಗ ವೇದನ ಹತ್ರನೂ ಮಾತಾಡ್ಬಿಟ್ಟು ಇವಾಗ ಇವನು ಬರಲಿ ಮಲ್ಲು, ಬತ್ತೀನಿ ನಡೀರಿ ಅಂತ ಹೇಳಿ ಹೇಳೋನಲ್ಲ, ಬರ್ತಾನೆ. ಬಂದಮೇಲೆ ಏನಂತ ಮಾತಾಡೋಣ ಅಂದರೆ, ಇಲ್ಲಿ ನೋಡಿಲಿ, ಇವಾಗ ಏನೋ ಆಗೋದಾಗ್ಬಿಟ್ಟೈತೆ. ಇವನಿಂದ ನಾವು ಇಬ್ಬರಳು ಹಿಂಗೆ ಬೀದಿಗೆ ಬಂದ್ವಿ, ಇಬ್ಬರಳು ಜೀವನನ ಹಾಳಾಯಿತು. ಅದಕ್ಕೇ ಈಗಳಪ್ಪ ನೀನು ಹೆಂಡ್ತಿ ಕೇಳಿ ಒಂದೊಂದು ತಲಕ್ಕೆ 2-2 ಎಕರೆ ಒಂದೊಂದು ಎಕರೆ ಹೊಲನ, ಇಲ್ಲ ಅಂತಂದರೆ ಒಂದೊಂದು ಒಂದೊಂದು ಲಕ್ಷ 2-2 ಲಕ್ಷ ದುಡ್ಡು ಏನೋ ಒಂದು ಮಾಡಿಕೊಡು. ಯಾವ್ದಾನ ಒಂದು ತೋಟನ ಅಂತೇಳಿ ಕೇಳೋಣ. ಯಾವ್ದಾನ ಒಂದು ತೋಟ ಮಾಡಿಸ್ಕೊಂಡ್ರೆ ಅರ್ಧ ಅರ್ಧ ಎಕರೆ ಹೊಲ ಆಗಲಿ, ಇವತ್ತು ನಿಮ್ಮದೇ ಜೀವನ ಮಾಡ್ಬೋದು. ಹೊಲನೇ ಮಾಡಿಸ್ಕೊಡು ಅಂದರೆ ಒಂದು 25-30 ಎಕರೆ ಹೊಲ ಐತಲ್ಲ, ಅದ್ರಾಗೇನೆ ಮಾಡಿಸ್ಕೊಡ್ತಾರೆ. ಅದಕ್ಕೇ ಸುಮ್ಮನೆ ಹಿಂಗೆ ಕೇಳೋಣ, ಅವಳನ್ನು ಕೇಳೋಣ, ಹೋಗಿ ಒಳ್ಳೆ ಮಾತನಾಗೆ ಕೇಳಿ. ಅವನಿಗ ವೇದ ಏನಾಯ್ತು ಇವಾಗ ನೋಡು, ಅವ್ನು ನಂಬ್ಕೊಂಡು ಬಂದ್ವಿ. ಇವಾಗ ಇವಾಗ ನಿಮ್ಮ ತಾಗೆ ಇರಲಿ ಹೇಳಿ, ಚೆನ್ನಾಗಿರ್ಲಿ ಹೇಳಿ. ಇವಾಗ ನಾವು ಯಾವತ್ತೂ ನಿಮ್ಮ ಸವಾಸಕ್ಕೆ ಬರಲ್ಲ, ಏನಿಲ್ಲ. ನೀವು ಚೆನ್ನಾಗಿರ್ರಿ, ಗಂಡ ಹೆಂಡ್ತಿ ಇಬ್ಬರೂ ಚೆನ್ನಾಗಿರ್ರಿ. ಇವಾಗ ಈ ನಮಗೆ ಒಂದಿಟ್ಟು ದುಡ್ಡ ಇಲ್ಲ ಅಂದರೆ ಒಂದೊಂದು ಅರ್ಧ ಅರ್ಧ ಎಕರೆ ಹೊಲನ ಏನೋ ಒಂದು ಮಾಡಿಸ್ಕೊಂಡು ಕೊಡು ಅಂತ ಹೇಳಿ ಒಳ್ಳೆ ಮಾತನ್ನ ಕೇಳೋಣ. ಒಳ್ಳೆ ಮಾತನ್ನ ಕೇಳಿ ಹೆಂಗತ್ತ ಒಂದಿಷ್ಟು ಹೊಲ ಮಾಡಿಸ್ಕೊಂಬಕ್ಕಾಗುತ್ತೆ, ಇನ್ನೇನು ಮಾಡೋಣ ಹೇಳು. ಅದೇ ಒಳ್ಳೆ ಮಾತನಾಗ ದಾರಿಗೆ ತಗೋಬೇಕು ಅಷ್ಟೇ, ದಾರಿಗೆ ತಗೊಂಬಲಿಲ್ಲ ಅಂದ್ರೆ ಆಗಲ್ಲ. ಅಷ್ಟೇ ಕಣೆ ಅಕ್ಕ, ಹಂಗೆ ಮಾಡೋಣ. ವೇದತ್ತ ಮಾತಾಡಿ ಏನೋ ಹಿಂಗಾಗೈತೆ. ಮಲ್ಲಿಗೆ ಹೇಳೋಣ, ನಿನ್ನ ಹೆಂಡ್ತಿನ ಹೋಗಿ ಕೇಳು, ಒಂದೊಂದು ಎಕರೆ 1 ಎಕರೆ ಆಸ್ತಿ ಮಾಡಿಸು, ಇಲ್ಲಾಂದ್ರೆ ಒಂದಿಟ್ಟು ದುಡ್ಡು ಕೊಡು ಅಂತೇಳಿ ಕೇಳೋಣ. ಕೇಳಿ ಏನಾರು ಒಂದು ಮಾಡ್ಕೋಬೇಕಿಲ್ಲ ಅಂದರೆ ಆಗಲ್ಲ, ನಾವು ಹಿಂಗೆ ಬೀದಿಗೆ ಬೀಳ್ತೀವಿ. ಇವತ್ತು ಯಾರು ಆಗ್ತಾರೆ ನಮ್ಗೆ? ಗಿರಿಧರನು ಬಿಡ್ಕೊಂಬಲ್ಲ, ಇವತ್ತು ತಿಪ್ಪಣ್ಣ ಮಾಮನ ಬಿಡ್ಕೊಂಬಲ್ಲ, ಯಾರು ಬಿಡ್ಕೊಂಬಲ್ಲ. ಇವಾಗ ಏನು ಮಾಡ್ಬೇಕು ಹೇಳು? ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಒಳ್ಳೆ ಮಾತಿಂದ ಮಾತಾಡಿ ಸುಮ್ಮನೆ ಹಿಂಗೆ ಏನಾರು ಒಂದು ಮಾಡ್ಕೊಂಬದು ನೋಡ್ಬೇಕು ನಾವಿಲ್ಲ ಅಂದರೆ ಆಗಲ್ಲ ಕಣೆ ಅಕ್ಕ. ಅಷ್ಟೇ. ನೋಡಿ ಇವಾಗ ನಾವೇನೆ ತಿರುಗಿಸಿ ಅನ್ನಿಸ್ಕೊಂಡು ಬಂದ್ವಿ, ಜೋರು ಮಾಡಿಬಿಟ್ಟ. ಯಾಕ್ರೆ ಒಯ್ಯೋದು ನೀವು ಅಂತ ಹೇಳಿ ಹಂಗೆ ಬಾಯಿಗೆ ಬಂದಂಗೆ ಬೈದ್ಬಿಟ್ಟ. ಎಷ್ಟು ಜೋರಾಗ್ಬಿಟ್ಟ ಅಕ್ಕ ಇದ್ಕಿದ್ದಂಗೇನೆ. ನಾನು ಹಂಗೆ ಅಂದ್ಕೊಂಡ್ರೆ ನಮ್ಗೆ ಜೋರಾಗ್ತಾನೆ ಅಂತ. ನಮಗೆ ಗಳಿಗೆ ಜೋರಾದರೆ ನಾವು ಇಷ್ಟೊಂದು ಬಾಯಿ ಮಾಡ್ತೀವಿ, ಇಷ್ಟೊಂದು ಜೋರು ಮಾಡ್ತೀವಿ. ಯಾರನ್ನ ನಮಗೆ ತಿರ್ಗಿಸು ಅಂದರೆ ಒಂಬಕ್ಕೆ ಬರಲ್ಲ ಕಣೆ, ತಿರ್ಗಿಸ್ ಮಾತಾಡಿದ್ರೆ ಮಾತಾಡೋಕ್ಕೆ ಬರಲ್ಲ ಕಣೆ, ಭಯ ಆಗುತ್ತೆ. ನನಗಂತೂ ಒಂಥರ ಒಂದು ಸಿಟ್ಟಾಗಿದ್ದಕ್ಕೆ ಒಂಥರ ಭಯವಾದಂಗೆ ಆಗ್ಬಿಡ್ತು. ಗಡ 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 ನಡ್ಗಂಗೆ ಆಗ್ಬಿಡ್ತು ನನಗೆ. ಅದಕ್ಕೇ ನಾನು ಯಾತ ಮಾತಾಡೋಕ್ಕೆ ಹೋಗಲಿಲ್ಲ. ಮತ್ತೆ ಭಯವಾದಂಗೆ ಹೋಯ್ತು. ಏನ್ರೆ ಮಾಡ್ತೀರಾ, ಏನೇ ಮಾಡ್ತೀರಾ ನೀವು, ಅಂತ ಲೋಪರ್ ಮಾಡ್ಯಾರ, ಎಂಥ ಲೋಪರ್ ಮಾಡ್ಯಾರು ನೀವು, ದುಡ್ಡಿಗಾಗಿ ಬಂದಿರೋರು ಅಂತಾರು ಇಂತಾರು ಅಂತ ಹೇಳಿ ಬಾಯಿಗೆ ಬಂದಂಗೆ ತೀರಿಕೆ ಬಿಟ್ಟ ನಮ್ಮ ಮೇಲೆ. ಅದಕ್ಕೆ ನಾನು ಸುಮ್ಮನಿರು ಸುನಂದ ಅಂದಿದ್ದು. ಏನು ಮಾಡೋಣ ಇವಾಗ, ಇಂಥ ಒಳ್ಳೆ ನಿರ್ಧಾರ ತಾಂಡಿರೋದೇ ವಾಸಿ ಆಯ್ತು ನಾವು. ಈಗ ನಾವು ಅವಳ ಜೊತೆ ಗುದ್ದಾಡೋದು ಬೇಡ, ಕಿತ್ತಾಡೋದು ಬೇಡ, ಹಿಂಗೆ ಒಳ್ಳೆ ಮಾತನಾಗೆ ಮಾತಾಡ್ಕೊಂಡು ಏನೋ ಒಂದು ಅಡಿಕೆ ತೋಟನೋ ದಾಳಿಂಬೆ ತೋಟನೋ ಏನೋ ಒಂದು ಮಾಡಿಕೊಡು ಅಂತ ಕೇಳೋಣ. ನೀವು ಅವ್ನು ಜಗಳ ಮಾಡ್ಕೊಂತೀರಲ್ಲ, ನೀವು ಏನು ಮಾಡೋಣಕ್ಕ ಜಗಳ ಮಾಡ್ಕೊಂತೀರ ಅಂದರೆ ಇವಾಗ ಏನು ಮಾತಾಡ್ಬೇಕಂತ ಈಗ ನಮಗೆ ಒಂದಿಟ್ಟು ಜೋರಾಗ್ಬಿಟ್ರೆ ಮಾತಾಡೋಕ್ಕೆ ಆಗಲ್ಲ.
ನಾವು ಜೋರು ಮಾಡೋದೇನೋ ಮಾಡಿಬಿಟ್ವಿ, ಆಮೇಲೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ನಾನು ಸುಮ್ಮನೆ ಇವಾಗ ಏನೋ ಒಂದು ಪರಿಹಾರ ಮಾಡ್ಕ್ಯಮನ, ಹಿಂಗೆ ಜಗಳ ಆಡ್ಕೊಂಡ್ರೆ ಆಗಲ್ಲ ಅಂತ ಏನೋ ಒಂದು ಪರಿಹಾರ ಮಾಡ್ಕ್ಯಮನ ಅಂತ ಇದೀವಿ ಕಣಕ್ಕ. ಮಾಡ್ಕೇಳ್ರಮ್ಮ, ಇನ್ನೇನು ಪರಿಹಾರ ಮಾಡ್ಕೊಂತೀವ? ನೀವು ಅವರು ರಾಜಿ ಆಗೋದು ಮಾಡ್ಕೊಂತೀರಾ? ಅಲ್ಲ, ಅವಳೆ ತಕೊಪ್ಪಳ್ತಾಯ, ಅವಳೆ ಹೆಂಡ್ತಿ ರಾಕ್ಷಸಿ ಅಂತಾಳು, ಅವಳೇನು ಒಪ್ಪಲ್ಲ ಕಣೆ. ಅಂದ್ರೆ ಬೋಲ್ ಬಾಜಾರಿ, ಅವಳೇನು ಒಪ್ಪ ಅಂತ ಹೆಂಗ್ಸಲ್ಲ. ಹೆಂಗೆ ಇವಾಗ ಯಾಕೆ ಎಷ್ಟು ದಿವಸ ಅಂತ ಅವಳಿಗೂ ನೋಡಿ ಹಿಂಗಾತು, ನಾವು ಚೆನ್ನಾಗಿರ್ಬೇಕಂಬುದು ಅವಳಿಗೂ ಇರುತ್ತೆ. ಅದಕ್ಕೇ ಹೋಗಿ ರಾಜಿ ಆಗೋದು, ರಾಜಿ ಆಗ್ಬಿಟ್ಟು ಹಿಂಗೆ ಈಗ ನಾವು ಅವನಿಂದ ಹಿಂಗೆ ದಾರಿಗೆ ಬಂದು ಒಳ್ಳೆ ಮಾತನ್ನ ಕೇಳ್ಕೊಂಬೋದು. ಹಿಂಗೆ ಅವನಿಂದ ನಾವು ಹಿಂಗೆ ದಾರಿಗೆ ಬಂದಿದ್ದೀವಿ, ಬೀದಿಗೆ ಬಿದ್ದಿದ್ದೀವಿ, ನಾವು ಇವಾಗ ಎಲ್ಲ ಕಳ್ಕೊಂಡಿದ್ವಿ, ನಾವು ಕೈಯಾಗಿದ್ದ ಬಾಯಾಗಿಂದೆಲ್ಲ ಕಳ್ಕೊಂಡ್ವಿ. ನಾವು ಅವನಿಗೆ ಶಾಪ ಹಾಕೋದು ಬೇಡ, ಬೈಕೊಂಬೋದು ಬೇಡ, ಅವನು ನಮಗೆ ಅಂಬೋದು ಬೇಡ, ನೀನು ನಮಗೆ ಅಂಬೋದು ಬೇಡ, ಯಾರು ಯಾರು ಅಂಬೋದು ಬೇಡ. ಬಾ, ನೀನು ಒಂದು ಎಕರೆ ಹೊಲನ ಒಂದಿಟ್ಟು ದುಡ್ಡ ಏನಾರ ನಮಗೆ ಕೊಟ್ಬಿಟ್ರೆ ಹಿಂಗೆ ಬಾಯಿ ಮುಚ್ಕೊಂಡು, ಈಗ ಹಿಂಗೆ ಬಾಯಿ ಮುಚ್ಕೊಂಡು ಸುಮ್ಮನಾಗ್ಬಿಡ್ತೀವಿ, ಉಸಿರು ಬಿಡಲ್ಲ. ನಾವು ತಡಲ್ಲ, ನಮ್ಮ ಪಾಡಿಗೆ ನಾವಿರ್ತೀವಿ, ನಿಮ್ಮ ಪಾಡಿಗೆ ನೀವಿರ್ರಿ, ಅದು ಬಗೆಹರ್ದೇ ಹೋಗುತ್ತೆ. ಬಗೆಹರ್ದೆ ಅಂತ ಕತೆನ ನಾವು ಯಾಕೆ ಇಷ್ಟು ದೊಡ್ಡದು ಮಾಡಬೇಕು? ಹಾಂ, ಉಗ್ರಾಗ ಹೋಗೋ ಅಂಥದ್ದು ಬೆಟ್ಟದಂಗೆ ಯಾಕೆ ಮಾಡ್ಬೇಕು ಹೇಳು? ಈ ಉಗ್ರಾಗ ಹೋಗೋ ಅಂಥದ್ದು ಅದನ್ನು ಬೆಟ್ಟದಂಗೆ ಮಾಡಿದ್ರು ಅಂತಾರಲ್ಲ ಹಂಗೆ. ಅದಕ್ಕೇ ಸ್ವಲ್ಪ ನಾವು ಒಳ್ಳೆ ಮತ್ತೆ ಮಾತಾಡಿ ಮಿಂಗಲ್ ಆಗೋಣ ಅಂತ ಹಂಗೆ ಮಾಡಿರಿ ಸುಮ್ಮನೆ. ಹಂಗೆ ಇದ್ದರೆ ಯಾವುದೂ ಇರಲ್ಲ. ಅದನ್ನೇ ಯೋಚನೆ ಮಾಡಿದೆ. ಇವಾಗ ಅವನ್ನಾದರೂ ಕೇಳೋಣ, ನೀನು ಹೋಗಿ ಕೇಳಿ ಇಸ್ಕೊಂಡು ಕೊಡಪ್ಪ ನೀನು ಹೆಂಡ್ತಿ ತಗೊಂತ ಅವನಿಗಾದ್ರೂ ಹೇಳೋಣ, ಬತ್ತಾನೆ ಇವಾಗ ಮಂತ ಕೇಳಿ ಬಂದಿದ್ದೀವಿ, ಮಂತಕ್ಕೆ ಬರ್ತಾನೆ, ಮಂತಕ್ಕೆ ಬಂದಮೇಲೆ ಹೋಗಪ್ಪ ನೀನು ಹೆಂಡ್ತಿನ ಕೇಳಿ ನೀನಾದರೂ ಇಸ್ಕೊಂಡು ಕೊಡು, ಇಲ್ವಾ ನಿನ್ನ ಕೈಲಿ ಇಸ್ಕೊಂಡು ಕೊಡೋಕ್ಕಾಗಲಿಲ್ವಾ, ಇಲ್ಲ ನಾವೇ ಹೋಗಿ ಕೇಳ್ತೀವಿ, ಇಲ್ಲಾಂದ್ರೆ ಮೂವರು ಹೋಗಿ ಕೇಳೋಣ. ಹೋಗಿ ಕೇಳಿ ಏನೋ ಒಂದು ಮಾಡ್ಕೊಂಬನ, ಅವಳಿಗೂ ಕೇಳಿರಿ ಏನೋ ಒಂದು. ಈಗ ನಾವು ಇವಾಗ ನೋಡಕ್ಕ ನೀವೇ ನೀವು ಕಂಡಂಗೆ ಎಷ್ಟು ನಾವು ಎಲ್ಲ ಕಳ್ಕೊಂಡಿವತ್ತು ಯಾರೂ ಆಗಲ್ಲ ನಮಗೆ. ಹಾಂ, ಇವತ್ತು ನೀವೇ ನಮ್ಗೆ ಆಗಬೇಕು, ನೀನೇ ಆಗಬೇಕು ವೇದ, ನೀನೇ ಕಾಪಾಡಬೇಕು ವೇದ ಅಂತೇಳಿ ವೇದನ ಕೇಳೋದು. ಕೇಳ್ರಿ. ಏನಂತಾಳೆ ಕೇಳಿದ ಮೇಲೆ ನಿಮ್ಗೆ ಗೊತ್ತಾಗತ್ತೆ. ಕೇಳೋದ್ಕಿಂತ ಮುಂದಾಗಲೇ ಅವ್ರು ಕೊಡಲ್ಲ ಅವ್ರು ಕೊಡಲ್ಲ ಅನ್ಕೋಬಾರ್ದು. ಕೇಳಿದ ಮೇಲೆ ಏನಂತಾಳೆ ಕೇಳ್ರಿ. ಇದು ಒಳ್ಳೇದೇನೆ, ಸುಮ್ಮ ಗುದ್ದಾಡ್ಕೊಂಡು ಕಿತ್ತಾಡ್ಕೆ ಬತ್ಕೆ ನಾನು ಅವತ್ತಿಗೆ ಒಂದಿಷ್ಟು ಕೇಳಿ ಏನೋ ಒಂದು ಮಾಡ್ಕೊಂಡು ಸುಮ್ಮನೆ ಚೆನ್ನಾಗಿರೋಣ ಅಂತ. ಒಟ್ಟು ಟೆನ್ಷನ್ ಬೇಡ ನಮಗಂತೂ. ಅಲ್ಲಿ ಜಗಳ ಗುದ್ದಾಟ ಇದೆಲ್ಲ ನೋಡಿ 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 ಸಾಕಾಗ್ಬಿಟ್ಟೈತಿ. ಅದಕ್ಕೆ ಅತ್ತ ಸುಮ್ಮನೆ ಚೆನ್ನಾಗಿ ಇಟ್ಕೊಂಡು ಹೋಗೋಣ ಅಂತೇಳಿ ಹಂಗೆ ಮಾಡ್ರತ್ತ. ಓಟು ಸುಮ್ಮನೆ ಯಾಕೆ ತಲೆನೋವು. ದಿಟ್ಟೇನ ಕೇಳಿ ಇಸ್ಕೊಂಡು ಸುಮ್ಮನಾಗ್ರಿ. ನಾವು ಈಗ ತೋಟ ಐತೆ ಅವ್ರದ್ದು, ಏನಾನ ಕೇಳಿ ಅಡಿಕೆ ತೋಟನೋ ದಾಳಿಂಬೆ ತೋಟನೋ ಪಪ್ಪಾಯಿ ತೋಟನೋ ಏನಾನೋ ಒಂದು ತೋಟ ಒಂದೊಂದು ಎಕರೆ ಒಂದು ಎಕರೆ ಕೊಟ್ಟರೆ ಸಾಕು ನಮಗೇನು. ಹೆಂಗೋ ಅತ್ತ ಕೊಡ್ಸು ಕೊಡಮ್ಮ ಅಂತೇಳಿ ಕೇಳೋದು. ಅವ್ನಿಗೆ ಹೇಳ್ತೀನಿ ನಿನ್ನ ಹೆಂಡ್ತಿನ ಕೇಳಿ ಇಸ್ಕೊಂಡು ಕೊಡಪ್ಪ ಅಂತೇಳಿ ಮಾತಾಡೋದು. ಮಾತಾಡಿ ಕೇಳಿ ಇಸ್ಕೊಂಡು ಕೊಡ್ತೀನಿ ಅಷ್ಟು ಇಸ್ಕೊಂಬೋದು. ಇನ್ನೇನು ಮಾಡೋಕ್ಕಾಗುತ್ತೆ ಹೇಳಕ್ಕೆ ಇವಾಗ? ಹಂಗೆ ಮಾಡಿರಿ ಸುಮ್ಮನೆ ಆಸ್ತಿನೇ ಇಸ್ಕೊಳ್ರಿ, ಹೊಲ ಸ್ಯಾನೆ ರೇಟಿಗೆ ಹೋಗುತ್ತೆ, ಒಂದೊಂದು ಎಕರೆನೇ ಮಾಡಿಸ್ಕೊಳ್ರಿ ಏನು. ನಿನ್ನ ಗಂಡನಿಂದ ಬೀದಿ ಬಂದಿದ್ದೀವಮ್ಮ, ಏನಾನ ಮಾಡಿಸು ಒಂದೊಂದು ಎಕರೆ ನಾನು. ಒಂದೊಂದು ಎಕರೆನೇ ಇಸ್ಕೊಳ್ರಿ. ಅಯ್ಯೋ ಒಂದು ಎಕರೆ ಮಾಡಿಸಲ್ಲ ಅವರು. ಅದ್ಯಾಕೆ ಒಂದು ಎಕರೆ ಮಾಡಿಸ್ತಾರೆ ಹೇಳು? ಒಂದು ಎಕರೆ ಮಾಡಿಸಲ್ಲ. ಒಂದು ಎಕರೆನ ಮಾಡ್ಸೋಕ್ಕೇನೆ ಏನೋ ಏನೋ ಅಂತಾಳೆ ಏನೋ ಅಂತಂದ್ರೆ ಒಂದೊಂದು ಎಕರೆ 2 ಎಕರೆ ಹೊಲ ಕೊಡು ಅಂದ್ರೆ ಅವಳೆಲ್ಲಿ ಕೊಡ್ತಾಳೆ ಚೌಡಕಯ್ಯ? ಕೊಡಲ್ಲ. ನಮ್ಗೆ ಅದಕ್ಕೆ ಸುನಂದ ಇದು ಜಗಳ ಆಡಿರಿ ಬಗೆಹರಿ ಅಂಥದ್ದಲ್ಲ. ಸುಮ್ಮನೆ ನಾವು ಜಗಳ ಆಡೋದು ಓಟನು ಸವಾಸನೆ ಅಲ್ಲ. ಸುಮ್ಮನೆ ಹಿಂಗೊಂದಿಷ್ಟು ಹೊಲ ಹೊಲ ಫಲ ಮಾತಾಡಿ ತಗೊಂಡ್ರೆ ನಾವು ಚೆನ್ನಾಗಿರ್ತೀವಿ, ಅವರು ಚೆನ್ನಾಗಿರ್ಬೋದು ಅಂತ ಹೇಳಿ ಹಿಂಗೆ ಮಾತಾಡ್ಕೊಂಬರ ಅಂತೇಳಿ ನಾನು ಅದಕ್ಕೆ ಇವಳನ್ನ ಕರ್ಕೊಳೋದೇ ಬಂದೀಗ. ನಾವು ಜಗಳ ಆಡೋದು, ನಾವು ನಾವು ಅಕ್ಕ ತಂಗಿಯರಿಬ್ಬರಳು ನಾವು ಜಗಳ ಮಾಡೋದು ಬೇಡ, ಜಗಳ ಮಾಡ್ಕೊಂಬಂದು ಬೇಡ, ಅವರು ಗಂಡ ಹೆಂಡತಿ ಜಗಳ ಮಾಡ್ಕೊಂಬಂದು ಬೇಡ. ಅವರು ಚೆನ್ನಾಗಿರಲಿ, ನಾವು ಚೆನ್ನಾಗಿರಲಿ ಅಲ್ವೇನಕ್ಕ? ಹ್ಞೂ, ಏನೇನಾತೀಗ ಗೊತ್ತಾಗಲ್ಲ, ಏನೋ ಆಗುತ್ತೆ. ಆದಮೇಲೆ ಆದ್ರೂ ಬುದ್ಧಿವಂತಿಕೆಯಿಂದ ಎಚ್ಚರ್ಕೊಂಡು ಕೇಳ್ತಾರಲ್ಲ, ಅದಕ್ಕೇ ಏನೋ ಬುದ್ಧಿವಂತಿಕೆಯಿಂದ ಹೇಳೋದು. ಹ್ಞೂ ಅಲ್ವಿ, ಹಿಂಗಿಂದ್ರೆ ಹಿಂಗೆ, ಹಿಂಗೆ ಹಿಂಗಂದ್ರೆ ಹಂಗೆ ಅಂತ ಹೇಳಿ ಹೇಳ್ಕೊಂಡು ಕೇಳ್ಕೊಂಡು ಅದೇನು ಬುದ್ಧಿವಂತಿಕೆಯಿಂದ ಮಾತಾಡ್ಕೊಂಡು ಬಗೆಹರಿಸ್ಕೊಂಬೋದು. ಇದೇನೋ ಸುಮ್ಮನೆ ಓದು ಓಟು ನಮಗೂ ಟೆನ್ಷನು, ಜಗಳ ಆಡ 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 ನಮಗೂ ಇಲ್ಲೂ ತಲೆಯಾಗ ಬತ್ತೈತೆ. ಓಟು ಇದೆಲ್ಲ ಬಗೆಹರಿ ಅಂತವಲ್ಲ, ಇನ್ನೂ ಸೇಡು ದ್ವೇಷ ಅಂಬೋದು ಅಸೂಯೆ ಅನ್ನೋದು ಜಾಸ್ತಿ ಆಗುತ್ತೆ ಹೊರ್ತುನು ಚೆನ್ನಾಗಿತ್ಕೊಂಡು ಹೋದ್ರೆ ಯಾವುದೂ ಇರಲ್ಲ. ಅದಕ್ಕೆ ನಾನು ಒಳ್ಳೆ ಮಾತನ್ನ ಕೇಳಿ ಆಸ್ತಿ ಎಲ್ಲನ ಒಂದಿಷ್ಟು ಬರ್ಸ್ಕೊಂಬದ, ದುಡ್ಡು ಇಸ್ಕೊಂಬದ, ಏನೋ ಒಂದು ಮಾಡ್ಕೊಂಬನ ಅಂತ ಇದೀನಿ. ಅವ್ರು ಇಷ್ಟನ ಕೊಡ್ಲೇಳು ಸಂತೋಷವಾಗಲ್ಲೇನಕ್ಕ? ಇಷ್ಟನ ಕೊಡ್ಲೇಳು, ಕೊಡಮ್ಮ ಅಂತವನ್ನು ಏಟ್ ಕೊಡ್ತಾಳ ಅಷ್ಟು ಇಸ್ಕೊಳ್ರಿ. ಹೊಲನೇ ಆಗಲಿ ಇಷ್ಟು ಕೊಡ್ತೀನಿ ಅಂತಾಳ, ಅಷ್ಟು ಇಸ್ಕೊಳ್ರಿ. ಇಷ್ಟೇ ಇಷ್ಟೇ ಅಂತ ಏನು ಕೇಳಕ್ಕೆ ಹೋಗ್ಬೇಡ್ರಿ. ನಾವು ಇಷ್ಟು ಕೊಡಮ್ಮ ಅಂತ ಕೇಳಿರಿ, ಆಮೇಲೆ ಅವಳಿಗೂ ಇಷ್ಟು ಕೊಡಬೇಕು ಅಂಬೋದು ಮನ್ಸು ಬರುತ್ತೆ. ಅದೇ ನೀವು ಬಂದಾಗ ಯಪ್ಪ ಬಂದಾಗ ಮಾತಾಡಿ ಹೋಗ್ಬೇಕು. ಹೋಗಿ ಕೇಳ್ಕೊಂಡು ಸುಮ್ಮನೆ ಇಲ್ಲಿ ಬಿಟ್ಟಾಕ ಸುಮ್ಮನೆ ಆಗಬೇಕು. ಇಲ್ಲದ ಯಾರಪ್ಪ ಹೋಗತ್ತೆ? ನಮಗಂತೂ ಅಯ್ಯೋ ತಲೆ ನೋವು ಬರುತ್ತೆ. ನಮ್ಮ ಅಕ್ಕ ಅದಕ್ಕೆ ಹಂಗಂದ್ಲು, ಬೇಡ ಸುನಂದ, ಇದು ಬಗೆಹರಿಯಲ್ಲ, ಸುಮ್ಮನೆ ಒಳ್ಳೆ ಮಾತ್ನಾಗ ಹೋಗೋಣ, ಒಳ್ಳೆ ಮಾತ್ನಾಗ ಹೋದ್ರೆ ಯಾವುದೂ ಇರಲ್ಲ ಅಂತ. ಚೆನ್ನಾಗಿ ಇತ್ಕೊಂಡು ಹೋಗೋಣ ಬಿಡತ್ತ. ಓಟ್ ಜಗಳ ಕಿತ್ತಾಟ ನೋಡಿ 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 ಸಾಕಾಗೈತೆ. ಹಸು ಅನ್ನೋದು ಇರಬಾರ್ದು. ಚೆನ್ನಾಗಿರಲಿ ಅವಳು. ನಾನೀಗ ನಮಗೇನೋ ಗೊತ್ತಾಗಲಿಲ್ಲ, ನಾನೊಂದು ಹೆಣ್ಣಾಗಿ ನಾನೊಂದು ಹೆಣ್ಣಿಗೆ ಮೋಸ ಮಾಡಬಾರ್ದಾಗಿತ್ತು. ಏನು ಮಾಡಲಿ, ಆಯ್ತು, ಇವಾಗಿನ ಮೇಲೆ ನಂಗೆ ಮಾಡಲ್ಲ ಅಂತ ಹೇಳೋದು. ನೋಡಿದ್ರಲ್ಲ ವೀಕ್ಷಕರೇ, ನಾವೊಂದು ಒಳ್ಳೆ ನಿರ್ಧಾರಕ್ಕೆ ಬಂದಿದ್ದೀವಿ. ನಾನು ಸುನಂದ ಇಬ್ಬರು ಸೇರ್ಕೊಂಡು ಏನು ಮಾಡೋಣ, ಒಂದು ಒಳ್ಳೆ ನಿರ್ಧಾರ ತಗೊಂಡಿದ್ದೀವಿ. ಹಿಂಗೆ ಇದ್ರೆ ಆಗಲ್ಲ, ಹಿಂಗೆ ಜಗಳ ಮಾಡ್ಕೊಂಡ್ರೆ ಆಗಲ್ಲ ಅಂತೇಳಿ ಒಂದು ಒಳ್ಳೆ ನಿರ್ಧಾರಕ್ಕೆ ಬಂದಿದ್ದೀವಿ. ನಾವೊಂದಿಷ್ಟು ಹೊಲನ ಮನೇನೋ ಏನೋ ಇಸ್ಕೊಂಬನ ಇಷ್ಟಾಗಮನ ಅಂತೇಳಿ ಅಂದ್ಕೊಂಡಿದ್ದೀವಿ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.